ವಾಟಾಳ್ ನಾಗರಾಜ್ ಅವರು ಎಲ್ಲರೂ ನಿಮಗೆ ಗೊತ್ತಾ? ವಾಟಾಳ್ ನಾಗರಾಜ್ ನೀವು ಹೇಳ್ಬಿಟ್ರೆ ಎಲ್ಲ ಪರಿಚಯ. ಆನ್ ಮಾಡ್ಕೊ, ಆನ್ ಮಾಡ್ಕೊ ಹಂಗೆ. ಅಲ್ಲೇ ಅಲ್ಲೇ ಆನ್ ಮಾಡ್ಕೊ. ಹಾಂ.
ಪತ್ರಿಕೆ ಮಾಧ್ಯಮದವರಿಗೂ ನನ್ನ ಅಣ್ಣ ತಂಗಿಗಳಿಗೂ ನಮ್ಮ ಏನಿವತ್ತು ದಾಸರಹಳ್ಳಿ ಅನ್ನೋ ಒಂದು ಕನ್ನಡ ಚಲನಚಿತ್ರ ರಾಜ್ಯಾದ್ಯಂತ ಪ್ರಸಾರಗೊಳ್ತಾ ಇದೆ. ಎಲ್ಲ ನಮ್ಮ ನಿರ್ಮಾಪಕರಾಗಿರೋದು ನಮ್ಮ ಎಲ್ಲ ಟೀಮಿಂದ ಅವರಿಗೆಲ್ಲರಿಗೂ ನಾನು ನಮಸ್ಕಾರಗಳು ಸಲ್ಲಿಸ್ತಾ ಇದ್ದೀನಿ. ನನ್ನ ಹೆಸರು ವಾಟಾಳ್ ಮಂಜುನಾಥ್ ಅಂತ. ಕನ್ನಡ ಜೊತೆಗೆ ನಮ್ಮ ಕನ್ನಡ ಏನು ದಾಸರಹಳ್ಳಿ ಚಿತ್ರ ಏನು ಶಿವಮೊಗ್ಗದಲ್ಲಿ ಹೊಸಬ್ರು ಆಗಿ ನಿರ್ಮಾಪಕರು ಹುಟ್ಟಿದ್ದಾರೆ. ನಮ್ಮ ಉಮೇಶ್ ಅವರು ತುಂಬ ಒಂದು ಇಪ್ಪತ್ತೈದು ಮೂವತ್ತು ವರ್ಷದಿಂದ ನನ್ನ ಬಾಲ್ಯ ಸ್ನೇಹಿತರು. ಫಸ್ಟು ಆಟ ಓಡಿಸ್ತಾಯಿದ್ರು. ಅದ್ರ ಮೊದಲು ನಾವೆಲ್ಲ ಜಿಮ್ಮಲ್ಲಿ ಪುಲ್ಕೇಶಿ ವ್ಯಾಯಾಮ ಶಾಲೆಯಲ್ಲಿ ಫ್ರೆಂಡ್ ಆಗಿದ್ವಿ, ಆಟ ಓಡಿಸಿದ್ರು. ಆಮೇಲೆ ಫಿಲಮ್ ವಿತರಕರಾದರು. ಇವತ್ತು ನಮಗೆಲ್ಲ ಸಂತೋಷದ ವಿಚಾರ ಅಂದರೆ ಶಿವಮೊಗ್ಗದಲ್ಲಿ ಒಬ್ಬರು ನಿರ್ಮಾಪಕರಾಗಿ ಇವತ್ತು ದಾಸರಹಳ್ಳಿ ಎಂಬ ಚಿತ್ರ ನಿರ್ಮಾಪಕರಾಗಿ ಮಾಡಿದ್ದಾರೆ. ಆ ಚಿತ್ರ ನಾಳೆ ಶುಕ್ರವಾರ ಇಪ್ಪತ್ನಾಲ್ಕರಂದು ತೆರೆಗಾಣಲಿದೆ. ರಾಜ್ಯಾದ್ಯಂತ ಪ್ರಸಾರಗೊಂಡು ಶಿವಮೊಗ್ಗದಲ್ಲಿ ಅದು ಹುಟ್ಟಿದೂರಲ್ಲಿ ಮಲ್ಲಿಕಾರ್ಜುನ ಆಗಿರ್ಬೋದು ಮತ್ತು ಮಂಜುನಾಥ ಎರಡು ಕಡೆ ಪಿಕ್ಚರು ರಿಲೀಸ್ ಆಗ್ತಾ ಇದೆ. ಆ ಚಿತ್ರದ ವಿಚಾರದಲ್ಲಿ ನಾವೆಲ್ಲ ಕೂಡ ಬಂದು ತಂಡ ಬಂದಿಲ್ಲಿ ಕೂತಿದ್ದೀವಿ. ಈ ವಿಚಾರವಾಗಿ.
ಸ್ನೇಹಿತರಿಗೂ ಧನ್ಯವಾದಗಳು. ನನ್ನ ಹೆಸರು ಉಮೇಶ್ ಅಂತೇಳಿ. ನನಗೆ ಮೊದಲಿಂದನೂ ಈ ಕಲಾವಿದ್ರ ಬಗ್ಗೆ, ಕಲೆ ಬಗ್ಗೆ ತುಂಬ ಇಂಟ್ರೆಸ್ಟ್ ಇತ್ತು. ನಾನು ಡ್ರಾಮಾ, ಡ್ಯಾನ್ಸು, ಕರಾಟೆ ಇವನ್ನೆಲ್ಲ ಕಲ್ತ್ಕೊಂಡು ಬರ್ತಾಯಿದ್ದೆ. ಆಮೇಲೆ ಶಿವಮೊಗ್ಗದವರಿಗೆ ಬೆಂಗಳೂರಲ್ಲಿ ಅವಕಾಶ ಸಿಗೋದು ಕಮ್ಮಿ. ಹಾಗಾಗಿ ನಾನೇ ಒಂದು ಸಿನಿಮಾ ತೆಗಿಬೇಕು, ನಾನು ತೆಗೆದ್ರೆ ಸಿನಿಮಾ ಸಕ್ಸಸ್ ಆದರೆ ನಮ್ಮ ಶಿವಮೊಗ್ಗದ ಕಲಾವಿದರು ಎಲ್ಲರಿಗೂ ಅವಕಾಶ ಸಿಗುತ್ತೆ, ಅವ್ರಿಗೆ ಒಂದು ಅವಕಾಶ ಮಾಡ್ಕೊಡೋಕೆ ಒಂದು ದಾರಿ ಆಗುತ್ತೆ ಅಂತ ಹೇಳ್ಬಿಟ್ಟು ಒಂದು ಸಿನಿಮಾ ಮಾಡೋಕ್ಕೆ ಕೈ ಹಾಕಿದೆ. ನನ್ನ ಜೊತೆಗೆ ನಮ್ಮ ಸೀನಣ್ಣವರಿಗೂ ಹೇಳ್ದೆ, ಹಿಂಗೆ ಸಿನಿಮಾ ಮಾಡ್ತಾಯಿದ್ದೀನಿ ಅಂತೇಳಿ. ಆಯಿತು, ನೀನು ಮಾಡು, ನಿನ್ನ ಜೊತೆಗೆ ನಾನು ಇರ್ತೀನಿ ಅಂತ ಹೇಳಿದ್ರು. ನನಗೆ ಎಲ್ಲ ಥರದಲ್ಲೂ ಸಹಕಾರ ಕೊಟ್ಟಿದ್ದಾರೆ. ಇದು ತುಂಬ ತಾರಾ ಬಳಗ ಇರೋಂಥ ಒಂದು ದೊಡ್ಡ ಸಿನಿಮಾ ಇದು. ದಾಸರಹಳ್ಳಿ ಅಂದರೆ ದಾಸರಹಳ್ಳಿಯಲ್ಲಿ ನಡೆಯೋಂಥ ಒಂದು ಸ್ಟೋರಿ ಇದು. ಫ್ಯಾಮಿಲಿ ಓರಿಯೆಂಟೆಡ್ಡು, ಫುಲ್ ಫ್ಯಾಮಿಲಿ ನೋಡ್ಬೋದು. ಈ ಸಿನಿಮಾದಲ್ಲಿ ಒಂದು ಕೆಟ್ಟು ಡೈಲಾಗ್ ಇಲ್ಲ, ಒಂದು ಕೆಟ್ಟು ಸೀನ್ ಇಲ್ಲ. ಸೆನ್ಸಾರ್ ಮಂಡಳಿಯವರು ಸೆನ್ಸಾರ್ ದಿವಸ ವೆರಿ ಫಸ್ಟ್ ಟೈಮ್ ಈ ಥರ ಸಿನಿಮಾ ನೋಡ್ತಾ ಇರೋದು ಅಂತ ಹೇಳಿದ್ರು. ತುಂಬ ಖುಷಿ ಆಯಿತು. ಹಾಗಾಗಿ ಈ ಸಿನಿಮಾನ ನಮ್ಮ ಶಿವಮೊಗ್ಗ ಜನತೆ ಪ್ರತಿಯೊಬ್ಬರು ನೋಡಬೇಕು, ನನ್ನನ್ನು ಗೆಲ್ಲಿಸ್ಬೇಕು. ನಾನು ಗೆದ್ದರೆ ನಮ್ಮ ಶಿವಮೊಗ್ಗ ಜನತೆ ಗೆದ್ದಂಗೆ.
ನನ್ನ ಜೊತೆಗೆ ನನ್ನ ಸ್ನೇಹಿತರೆಲ್ಲರೂ ಸಪೋರ್ಟಾಗಿ ನಿಂತಿದ್ದಾರೆ. ಬರ್ರಿ ನಮ್ಮ ಶಿವಮೊಗ್ಗದಲ್ಲಿ ಸಿನಿಮಾ ಗೆಲ್ಲೇ ಗೆಲ್ಸೋಣ ಅಂತೇಳ್ಬಿಟ್ಟು. ಆಮೇಲೆ ಈ ಸಿನಿಮಾನ ಶಿವಮೊಗ್ಗದಲ್ಲೂ ಶೂಟಿಂಗ್ ಮಾಡಿದೆ ನಾನು. ಅರಕೆರೆ ದೇವಸ್ಥಾನ, ಗಾಜನೂರು, ಗಾಜನೂರು ಡ್ಯಾಮು ಅಲ್ಲೆಲ್ಲ ಶೂಟಿಂಗ್ ಮಾಡಿದೆ. ಮತ್ತು ಬೆಂಗಳೂರಲ್ಲೂ ಮಾಡಿದೆ, ಎಲ್ಲ ಕಡೆ ಮಾಡಿದ್ದೀನಿ. ಥ್ರಿಲ್ಲರ್ ಮಂಜು ಇದ್ದಾರೆ. ನನಗೆ ಹೀರೋ ಆಗಿಬಿಟ್ಟು ಧರ್ಮ ಕೀರ್ತಿರಾಜು ತುಂಬ ಸಪೋರ್ಟ್ ಮಾಡಿದ್ರು ಅವರು. ನಾನು ರಾತ್ರಿ ಹತ್ತು ಗಂಟೆ ಶೂಟಿಂಗ್ ಕರೆದ್ರು ಬರ್ತಾಯಿದ್ರು, ಹನ್ನೆರಡು ಗಂಟೆಗೂ ಬರ್ತಾಯಿದ್ರು, ಬೆಳಗಿನ ಜಾವ ಆರು ಗಂಟೆ ಆದರೂ ಬರ್ತಾಯಿದ್ರು. ಆ ಥರ ಒಬ್ಬ ಹೀರೋ ಇವತ್ತು ನಮ್ಮ ಕನ್ನಡ ಇಂಡಸ್ಟ್ರಿಗೆ ಬೇಕಾಗಿದ್ದಾರೆ. ಹಾಗಾಗಿ ಅವರಿಂದ ಸಹಕಾರದಿಂದ ನನ್ನ ಸಿನಿಮಾ ಶೂಟಿಂಗು ಬೇಗನೆ ಮುಗೀತು, ಚೆನ್ನಾಗಿ ಬಂದಿದೆ. ಧರ್ಮ ಕೀರ್ತಿರಾಜಿಗೆ ನಾನು ಧನ್ಯವಾದಗಳು ಹೇಳೋಕ್ಕೆ ಇಷ್ಟಪಡ್ತೀನಿ. ಆಮೇಲೆ ನಮ್ಮ ಡೈರೆಕ್ಟ್ರು ಶ್ರೀನಿವಾಸ್ ಅಂತೇಳ್ಬಿಟ್ಟು ತುಂಬ ಒಳ್ಳೆ ಡೈರೆಕ್ಟ್ರು. ದುಂದು ವೆಚ್ಚ ಇಲ್ದಂಗೆ ಸಿನಿಮಾಗೆ ಎಷ್ಟು ಖರ್ಚು ಬೇಕೋ ಅಷ್ಟು ಮಾತ್ರ ಮಾಡಿಸ್ತಾರೆ. ಇವಾಗಿನ ಕೆಲವು ಡೈರೆಕ್ಟ್ರುಗಳು ಬೇರೆ ಥರ ಪ್ರೊಡ್ಯೂಸರಿಗೆ ದಾರಿ ತಪ್ಪಿಸ್ತಾರೆ. ನನಗೆ ಆ ಥರ ಡೈರೆಕ್ಟ್ರು ಸಿಗಲಿಲ್ಲ, ಒಳ್ಳೆ ಡೈರೆಕ್ಟ್ರು ಸಿಕ್ಕಿದ್ರು. ಸಿನಿಮಾ ಚೆನ್ನಾಗಾಗಿದೆ. ದಯವಿಟ್ಟು ಎಲ್ಲರೂ ಸಿನಿಮಾ ನೋಡಬೇಕು. ಮತ್ತು ನನ್ನ ಪತ್ರಿಕೋದ್ಯಮ ಮಿತ್ರರು ಈ ನನ್ನ ಸಿನಿಮಾಗೆ ತುಂಬ ಸಪೋರ್ಟ್ ಮಾಡಬೇಕು. ನೀವೆಲ್ಲ ಸಪೋರ್ಟ್ ಮಾಡಿದ್ರೆ ನನ್ನ ಸಿನಿಮಾ ಹಂಡ್ರೆಡ್ ಪರ್ಸೆಂಟ್ ಗೆಲ್ಲುತ್ತೆ. ಧನ್ಯವಾದಗಳು ಸರ್.
ಎಷ್ಟು ಬಜೆಟ್?
ಬಜೆಟ್ ಎರಡು ಕೋಟಿ ಇಪ್ಪತ್ತು ಲಕ್ಷ.
ಕರೆಕ್ಟ್, ನೀವು ಒಬ್ಬರೇ ಹೇಳಿರೋದು.
ಸಾಲ ಸೂಲ ಮಾಡಿ ಏನೋ ಪಾಪ ಮಾಡಿದ್ದಾರೆ.
ಇದು ಇದ್ರಾಗೆ ನನ್ನ ಜೊತೆಗೆ ನಮ್ಮ ಶ್ರೀನಾಥ್ ಅವರು ಸಹಕಾರ ಕೊಟ್ಟು ಅವರು ಹಣ ಹೂಡಿದ್ದಾರೆ ಇದರಲ್ಲಿ.
ಸೀನಾ.
ಶ್ರೀನಾಥ್ ಶ್ರೀನಾಥ್ ಎಸ್.
ಟೋಟಲ್
ಥ್ರೋಟ್ ಕರ್ನಾಟಕ ನಲ್ವತ್ತು ಥಿಯೇಟರ್ ರಿಲೀಸ್ ಆಗ್ತಾ ಇದೆ.
ನಾಯಕಿ ಯಾರು?
ನಾಯಕಿ ನೇಹ ಅಂತ ಹೇಳ್ಬಿಟ್ಟು.
ನೇಹ.
ಈ ಸಿನಿಮಾ ಬಿಟ್ಟರೆ ನೆಕ್ಸ್ಟ್ ಅಷ್ಟು ಜನಕ್ಕೂ ಒಂದೇ ಸಿನಿಮಾದಲ್ಲಿ ನೋಡೋಕ್ಕೆ ಚಾನ್ಸೇ ಇಲ್ಲ ಅಂತ ಹೇಳ್ತೀನಿ ನಾನು.
ಅಲ್ಲ, ಅಷ್ಟೊಂದು ಜನ ಕಲಾವಿದರಿಗೆ ಬರೀ ಎರಡು ಕೋಟಿ ಇಪ್ಪತ್ತು ಲಕ್ಷ ಸಾಕಾಯ್ತಾ?
ಶಿವಮೊಗ್ಗದವ್ರು ಯಾರಿದ್ದಾರೆ?
ಅಲ್ಲ, ಅವರೆಲ್ಲ ನನಗೆ ನೋಡ್ಬಿಟ್ಟು ಸ್ವಲ್ಪ ಪೇಮೆಂಟೆಲ್ಲ ಕಮ್ಮಿ ತಗೊಂಡು ಶಿವಮೊಗ್ಗದಿಂದ ಬಂದು ಮಾಡ್ತಾ ಸಹಕಾರ ಕೊಟ್ಟಿದ್ದಾರೆ ನನಗೆ.
ಕಡಿಮೆ ಮುಖ್ಯವಾಗಿ ಯಾರ್ಯಾರು ಇದ್ದಾರೆ?
ಮುಖ್ಯವಾಗಿ ಬಿರದರ್ ಇದ್ದಾರೆ, ಪದ್ಮಾವಾಸಂತಿ,
ಧರ್ಮಕ್ಕೆ.
ಮ್ಯೂಸಿಕ್
ಎಮ್ ಎಸ್ ತ್ಯಾಗರಾಜ್ ಅಂತ ಹೇಳ್ಬಿಟ್ಟು music,
Umesh Umesh M S Umesh.
Rekha Dasu, Honnavali Krishna,
Dingri
ಮೊನ್ನೆ ಈ
Dingri Nagaraju.
Dingri Naga.
ಮಲೆನಾಡಿನ ಕಲಾವಿದರು ಎಷ್ಟು ಜನ?
ಮಲೆನಾಡಿನ ಕಲಾವಿದರು ಬಂದ್ಬಿಟ್ಟು ದಾನಮ್ ಅಂತ ಹೇಳ್ಬಿಟ್ಟು ಪೊಲೀಸ್ ಆಫೀಸರ್ ಆಗಿದ್ರು, ಇವಾಗ ರಿಟೈರ್ಡ್ ಆಗಿದೆ, ಅವರಿದ್ದಾರೆ. ಆಮೇಲೆ ಚಂದ್ರಗೌಡ ಅಂತ ಹೇಳ್ಬಿಟ್ಟು ಇದರಲ್ಲಿ ಹೀರೋಯಿನ್ನು ಅಣ್ಣನ ಕ್ಯಾರೆಕ್ಟ್ರ್ ಮಾಡಿದ್ದಾರೆ. ಇನ್ನೆಲ್ಲ ಬೆಂಗಳೂರವರು. ನೆಕ್ಸ್ಟು ಸಿನಿಮಾ ಮಾಡಿದ್ರೆ ನಮ್ಮ ಶಿವಮೊಗ್ಗದ ಕಲಾವಿದರಿಗೆ ಅವಕಾಶ ಕೊಡಬೇಕು ಅಂತ ನನಗೊಂದು ಆಸೆ ಇದೆ.
ನಮ್ಮ ಶಿವಮೊಗ್ಗ ಜಿಲ್ಲೆಯಿಂದಲೇ ನೀನಾಸಮ್ಮು ಅಲ್ಲಿ ಎಲ್ಲ ಇದಾರಲ್ಲ ಸರ್, ಸುಮಾರು ಜನ ಕಲಾವಿದರು, ಅವರಿಗೂ ಅವಕಾಶ ಮಾಡಿಕೊಡ್ಬೋದಲ್ಲ ಸರ್?
ಮುಂದಿನ ತಿಂಗಳು ಮಾಡಿ.
ಮುಂದಿನ ಸಿನಿಮಾ ಮಾಡಿದಾಗ ಖಂಡಿತ ಮಾಡಿಕೊಡ್ತೀನಿ ಸರ್. ಆಮೇಲೆ ನಾನು ಅದನ್ನು ಆ ದೃಷ್ಟಿನ ಇಟ್ಕೊಂಡು ಹಳುಬ್ರಿಗೆ ಹಾಕ್ಕೊಂಡು ಸಿನಿಮಾ ಮಾಡಿದ್ದೀನಿ. ಸಕ್ಸಸ್ ಆದರೆ ನೆಕ್ಸ್ಟ್ ಖಂಡಿತ ನಮ್ಮವರಿಗೆ ಎಲ್ಲರಿಗೂ ಅವಕಾಶ ಕೊಡ್ತೀನಿ ಸರ್ ನಾನು.
ಈ ಫಿಲಮಲ್ಲಿ ಸಾಂಗ್ಸ್ಗಳ ಜೊತೆಗೆ ಈ ಕಾಮಿಡಿ ಪಂಚು, ಆಮೇಲೆ ಕೆಲವು ಡೈಲಾಗ್ಗಳು ಹೇಳುವಾಗ ಡಬಲ್ ಮೀನಿಂಗ್ ಡೈಲಾಗ್ಗಳೇ ಇವಾಗ ಭಾಳ ಇದು ಟ್ರೆಂಡು.
ಹೌದು, ಆ ಥರದ್ದು ಯಾವುದೂ ಇಲ್ಲ ಸರ್ ನಮ್ಮಲ್ಲಿ.
ಆ ಥರದ್ದು ಯಾವುದು ಇದೆಯಾ? ಮತ್ತೆ ಹೆಂಗೆ
ಮಾಮೂಲಿ ನ್ಯಾಚುರಾಗಿ ಏನು ಕಾಮಿಡಿ ನಡೆಯುತ್ತೋ ಎಲ್ಲ ಅದೇ ಥರ ಇದೆ.
ದ್ವಂದ್ವ ಅರ್ಥಗಳ ಡೈಲಾಗ್ ಇಲ್ಲ.
ಫ್ಯಾಮಿಲಿ ಓರಿಯೆಂಟೆಡ್ ಇದೆ. ಆಮೇಲೆ ಕಾಲೇಜ್ ಹುಡುಗರುಗಳು ಅವ್ರ ಮನೇಲಿ ಫೀಸ್ ಎಲ್ಲ ಕಟ್ಟಿಲ್ಲ ಅಂದಾಗ ಹುಡುಗರು ಪರಿಣಾಮ ಏನೇನಾಗುತ್ತೆ ಮೆಸೇಜ್ ಇದೆ ಎಲ್ಲ ಟೋಟಲ್ಲು.
ಮೆಸೇಜ್.
ನೀವು ಹೀರೋ ಆಗೋ ಪ್ರಯತ್ನ ಮಾಡಲಿಲ್ವಾ?
ಇಲ್ಲ ಸರ್,
ದುಡ್ಡೆಲ್ಲ ಕೋಟ್ಯಾಂತರ ರೂಪಾಯಿ ಹಾಕಿದಿರಲ್ಲ.
ಇಲ್ಲ, ನಾನು ನನ್ನ ಮೇಲೆ ನಾನೇ ಹೀರೋ ಆಗಿ ಸಿನಿಮಾ ಮಾಡಿದ್ರೆ ಸಿನಿಮಾ ಬಿಸ್ನೆಸ್ ಆಗಬೇಕಲ್ಲ ಸರ್. ಆ ದೃಷ್ಟಿಯಿಂದ ನಾನು ಧರ್ಮಕೀರ್ತಿ ರಾಜಿಗೆ ಮಾಡಿದ್ದೀನಿ.
ಆಸೆ ಇರುತ್ತಲ್ಲ.
ಅಲ್ಲ, ಇರುತ್ತೆ, ಹೌದು ಇರುತ್ತೆ, ದುಡ್ಡು ವಾಪಸ್ ಬರಬೇಕಲ್ಲ. ಹಾಗಾಗಿ ನಾನು ಹೀರೋ ಫ್ರೆಂಡಾಗಿ ಒಂದು ಕ್ಯಾರೆಕ್ಟ್ರ್ ಮಾಡಿದ್ದೀನಿ
ಸರ್, ಇದು ಯಾವಾಗ ರಿಲೀಸ್ ಆಗುತ್ತೆ ಸರ್?
ಸರ್. ಇದೇ ಏಪ್ರಿಲ್ ಇಪ್ಪತ್ತೈದನೇ ತಾರೀಕು.
ಟ್ರೈಲರ್ ರಿಲೀಸ್ ಆಗಿದೆಯಾ?
ಹಿಂದೆ ಮಾಡಿ ಓಡು,
ಇಲ್ಲ ಸರ್, ಇಲ್ಲ, ಥ್ರೋಟ್ ಕರ್ನಾಟಕ ಅವತ್ತೇ ಆಗೋದು.
ಇಪ್ಪತ್ನಾಲ್ಕ, ಇಪ್ಪತ್ತೈದು?
ಇಪ್ಪತ್ತೈದು ಇಪ್ಪತ್ತೈದು.
ಇಪ್ಪತ್ತೈದು ಇಪ್ಪತ್ತೈದಕ್ಕೆ ಹಾಂ ಟ್ರೈಲರ್ ಬಿಡುಗಡೆ ಆಗಿದೆ ಸರ್.
ಇಪ್ಪತ್ತೈದು.
ಹಿಂದೆ ಓಡು, ನಿಮ್ಮದು ಓಡು ಸಕ್ಸಸ್ ಆಗಿತ್ತಾ?
ತಕ್ಕ ಮಟ್ಟಿಗೆ ಆಗಿತ್ತು ಸರ್. ಅವತ್ತಿನ ಕಾಲಕ್ಕೆ ಏನಾಗಬೇಕಿತ್ತು ಆ ಲೆವೆಲ್ಗೆ ಒಂದು ಸ್ವಲ್ಪ ಆಗಿತ್ತು. ಅದು ನಮ್ಮ ಸ್ನೇಹಿತರೇ ಮಾಡಿದ್ದು, ಅದ್ರಲ್ಲಿ ನಾನೊಂದು ಕ್ಯಾರೆಕ್ಟರ್ ಮಾಡಿದ್ದೆ. ಇವು ನನ್ನದೇ ಒಂದು ಸ್ವಂತ ಬ್ಯಾನರಲ್ಲಿ ಸಿನಿಮಾ ಮಾಡಿದ್ದೀನಿ,
ಏನು ನಿಮ್ಮ ಬ್ಯಾನರ್ ಹೆಸರು?
ವೈಷ್ಣ. ಆಮೇಲೆ ಇದ್ರ ಸರ್ ಇನ್ನೊಂದು ವಿಶೇಷ ಏನಂದರೆ.